ಹರ ಓಂ ಶ್ರೀ ರಾಮಲಿಂಗೇಶ್ವರ ದಾಸೋಹ ಮಠ ಬೆಳ್ಳಟ್ಟಿ. ಇಂದು ಇಪ್ಪತ್ತಾರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಮಠದ ಒಂದು ನೋಟ. ಇದು ಹೊರಗಡೆ ಹುಣಸೆ ಮರಗಳು, ಈ ಕಡೆ ನೀರಿನ ಟ್ಯಾಂಕ್ಗಳು, ಇದು ಗಾಡಿ ಒಳಗಡೆ ಹೋಗೋಕ್ಕೆ ದೊಡ್ಡ ಗೇಟು, ಇದು ದ್ವಾರ ಬಾಗಿಲು, ಮೇಲೆ ಬಸವಣ್ಣ ಇತ್ಯಾದಿ. ದ್ವಾರ ಬಾಗಿಲದ ಒಳಗಡೆ ಪ್ರವೇಶ ಮಾಡೋಣ. ಇದು ಮಹಾದ್ವಾರ, ನೂತನವಾದ ಮಹಾದ್ವಾರ ಇನ್ನೂ ಉದ್ಘಾಟನೆಯಾಗಿಲ್ಲ. ಎಲ್ಲವೂ ಕಲ್ಲಿನಿಂದಲೇ ನಿರ್ಮಾಣವಾಗಿರ್ತಕ್ಕಂಥದ್ದು. ಒಳಗೆ ನೇರವಾಗಿ ಗದ್ದುಗೆಗಳು ಕಾಣಿಸ್ತವೆ. ಇದು ಆಫೀಸ್ ರೂಮ್. ಇದು ಆಫೀಸ್ ರೂಮು ಇನ್ನೂ ಸೆಟ್ ಮಾಡಿಲ್ಲ, ಮಾಡಬೇಕು. ಒಳಗಡೆ ಒಂದು ಸ್ಟಾಕ್ ರೂಮ್ ಇದೆ. ಈ ಕಡೆ ಮೇಲೆ ಹತ್ತಲಿಕ್ಕೆ ಮೆಟ್ಲ ಇದ್ದಾವೆ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ,
ಕಲ್ಲಿನ ಗೋಡೆ, ಮೆಟ್ಟಿಲುಗಳು. ಇಲ್ಲಿ ನಳಗಳಿಗೆ ವ್ಯವಸ್ಥೆ ಮಾಡಿದ್ದೀವಿ, ಮಠಕ್ಕೆ ಬಂದ ಭಕ್ತರಿಗೆ ಅನುಕೂಲವಾಗಲೆಂದು. ಇದು ಅರಳಿ ಮರ ಮತ್ತು ಬೇವಿನ ಮರ ಕೂಡಿರ್ತಕ್ಕಂಥದ್ದು. ಕೆಳಗಡೆ ಅಕ್ಷಯಾದೇವಿ ಇದ್ದಾಳೆ. ಈ ಕಡೆಗೆ ಹೊಂಡ ಇದೆ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ
ಹುಣಸೆ ಮರದ ಕೆಳಗಡೆ ಚೇರ್ಗಳನ್ನು ಅಳವಡಿಸಲಾಗಿದೆ. ಬಂದ ಭಕ್ತರು ಆನಂದವಾಗಿ ಕೂಡಲೆಂದು. ಇದು ಹೊಂಡ. ಇವು ಗದ್ದುಗೆಗಳು. ಇದು ಮೇಲ್ಗಡೆ ಒಂದು ಓಪನ್ ರೂಮ್ ಇದೆ. ಈ ಕಡೆಗೆಲ್ಲ ಕಲ್ಲಿನ ಗೋಡೆ, ಸ್ವಲ್ಪ ಅಲ್ಲೆಲ್ಲ ಕಲ್ಲುಗಳಿದ್ದಾವೆ, ಅವು ತೆಗೆಸ್ಬೇಕು, ಸ್ವಚ್ಛತೆ ಮಾಡಬೇಕಾಗಿದೆ. ಇದು ವೇದಿಕೆ. ಇದು ಮಠ ದ್ವಾರ ಬಾಗಿಲು. ಒಳಗಡೆ ರಾಮಲಿಂಗೇಶ್ವರನ ಸನ್ನಿಧಾನ ಇದೆ.
ಇಲ್ಲೇ ಅಡುಗೆ ಮಾಡುವುದು ವ್ಯವಸ್ಥೆ ಇದೆ. ಬೆಕ್ಕಿನ ಬಳಗ, ಬೆಕ್ಕಿನ ಬಳಗ ಇದು. ಇದು ಶ್ರೀಮಠದ ಮಠಾಧ್ಯಕ್ಷರು ಇರುವಂಥ ಗುರುಮಠ,
ಲಿಂಗವೆಂಬ ಎಲೆಯ ಮೇಲೆ
ಗುರುಗಳಿರುವ ಗುರುಮಠ ಇದು.
ಹೂವಾಗಿತ್ತು.
ಇಲ್ಲಿಯೂ ಕೂಡ
ಲಿಂಗವೆಂಬ ಎಲೆಯ
ದಾಸೋಹದ ವ್ಯವಸ್ಥೆಗೆ ಎಲ್ಲವೂ ತಯಾರಿ ಇದೆ.
ಆಚಾರವೆಂಬ ಕಾಯಾಗಿತ್ತು, ಆಚಾರವೆಂಬ ಕಾಯಾಗಿತ್ತು.
ಹರ ಓಂ.